ನೀವು ವಯಸ್ಸಾಗುತ್ತಾ ಹೋದಂತೆ ನಿಮ್ಮ ಕೋರ್, ಹೊಟ್ಟೆ ಮತ್ತು ಬೆನ್ನುಪೊಟ್ಟಲಿನ ಮಾಂಸಪೇಶಿಗಳನ್ನು ಬಲಪಡಿಸುವುದು ಕಷ್ಟವಾಗುತ್ತದೆ. ಆದರೆ ನೀವು ಈ 3 ಸರಳ ವ್ಯಾಯಾಮಗಳನ್ನು ಅನುಸರಿಸಿದರೆ ಇದು ಸುಲಭವಾಗುತ್ತದೆ. ಮೊದಲು ಪೆಲ್ವಿಕ್ ಟಿಲ್ಟ್ ಅನ್ನು ನೋಡೋಣ. ನೀವು ಮಲಗಿರುವಾಗ ನಿಮ್ಮ ಹೊಟ್ಟೆ ಮಾಂಸಪೇಶಿಗಳನ್ನು ಬಿಗಿಗೊಳಿಸಿ ನಿಮ್ಮ ದೇಹ ಮತ್ತು ಪೆಲ್ವಿಸ್ ಅನ್ನು ಸ್ವಲ್ಪ ಮೇಲಕ್ಕೆ ತಳ್ಳಿರಿ. ಮತ್ತೊಂದು ರೂಪಾಂತರವಾಗಿ ನೀವು ನಿಮ್ಮ ಮೊಣಕಾಲುಗಳನ್ನು ಗಟ್ಟಿಯಾಗಿ ಹಾಸಿಗೆಯ ಮೇಲೆ ಒತ್ತಿ ನಿಮ್ಮ ಹಿಪ್ಗಳನ್ನು ಎತ್ತಿ 5 ಸೆಕೆಂಡುಗಳ ಕಾಲ ಹಿಡಿದುಕೊಳ್ಳಬಹುದು. ಇದು ಪೆಲ್ವಿಕ್ ಬ್ರಿಡ್ಜಸ್. ಎರಡನೇ ವ್ಯಾಯಾಮವನ್ನು ಚೇರ್ ಸಿಟ್ ಟು ಸ್ಟ್ಯಾಂಡ್ ಎಂದು ಕರೆಯುತ್ತಾರೆ. ಇದು ತುಂಬಾ ಸರಳವಾದ ವ್ಯಾಯಾಮ. ನೀವು ಸರಿಯಾದ ಎತ್ತರದ ಕುರ್ಚಿಯಲ್ಲಿ ಕುಳಿತಿರುವಾಗ ನಿಧಾನವಾಗಿ ಎದ್ದು ನಿಲ್ಲಿ. ನೀವು ಮತ್ತೆ ಕುಳಿತುಕೊಳ್ಳಬಹುದು. ನೀವು ಇದನ್ನು ಕೈಯನ್ನು ಆಧಾರವಿಲ್ಲದೆ 5 ರಿಂದ 10 ಬಾರಿ ಮಾಡಬಹುದು. ಹೀಗೆ ಮಾಡಿದರೆ ನಿಮ್ಮ ಕಾಲುಗಳು ಮತ್ತು ಹಿಪ್ಗಳು ಸ್ವಲ್ಪ ಬಲವಾಗುತ್ತವೆ. ಮೂರನೇದು ಸೀಟೆಡ್ ಮಾರ್ಚ್ ಎಂದು ಕರೆಯುವ ಸರಳ ವ್ಯಾಯಾಮ. ಹೀಗಾಗಿ ಈಗ ಕುಳಿತಿರುವಾಗ ಪ್ರತಿ ಮೊಣಕಾಲನ್ನು ಮೇಲಕ್ಕೆ ಮತ್ತು ಕೆಳಕ್ಕೆ ಮಾರ್ಚ್ ಮಾಡುವಂತೆ ಎತ್ತಿ. ಹೀಗೆ ಮಾಡಿದರೆ ನಿಮ್ಮ ಮೊಣಕಾಲುಗಳ ಚಲನೆಯ ವ್ಯಾಪ್ತಿ ಹೆಚ್ಚಾಗುತ್ತದೆ ಮತ್ತು ನೀವು ಹಿಪ್ ಹಾಗೂ ಬೆನ್ನಿನ ಒತ್ತಡವನ್ನು ತಪ್ಪಿಸಬಹುದು.